Hi guys, welcome to jog fishing YouTube channel in Karnataka. Guys, ನಾವು ಇವತ್ತು ಶರಾವತಿ ಬ್ಯಾಕ್ ವಾಟ್ರಿಗೆ ಫಿಶ್ ಕ್ಯಾಚಿಂಗಿಗೆ ಬಂದಿದ್ದೇವೆ. ಮಳೆ ನೀರು ಮಳೆ ಇದ್ದರಿಂದ ನೀರು ಸ್ವಲ್ಪ ಯೆಲ್ಲೋ ಕಲರಲ್ಲಿದೆ. ಇದರಲ್ಲಿ ಎಲ್ಲ ಜಾತಿಯ ಮೀನುಗಳಿವೆ ಈ ಒಂದು ಬ್ಯಾಕ್ ವಾಟ್ರಲ್ಲಿ. ನಾವು ಫುಡ್ಡು ಮತ್ತು ಫೀಡರ್ ಬಳಸ್ತಾ ಇದ್ದೀವಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ಫುಡ್ಡು, ಇದಕ್ಕೆ ಫೀಡರ್ ಬಳಸ್ತಾ ಇದ್ದೇವೆ. ಆಮೇಲೆ ಜೊತೆಗೆ ಸೆವೆನ್ ನಂಬರ್ ಚೈನಾ ಹುಕ್ಕನ್ನು ಬಳಸ್ತಾ ಇದ್ದೇವೆ. ನೋಡೋಣ ಯಾವ ಫಿಶ್ಶು ಕ್ಯಾಚ್ ಆಗುತ್ತೆ ಅಂತ. ನೀವು ಈ ಥರ ಬೇಕಾದರೆ ಫೀಡರನ್ನು ಬಳಸಿ ಫಿಶ್ ಕ್ಯಾಚ್ ಮಾಡಬಹುದು. ನೋಡೋಣ ಯಾವ ಫಿಶ್ ಕ್ಯಾಚ್ ಆಗುತ್ತೆ ಅಂತ. Okay guys, okay okay ಮಾಡು.
ಹ್ಞೂ
ಹಾಂ ಹಾಂ
ಹ್ಞೂ ನಿನ್ನ ಕೈ ಬಂದ್ರಡಿಲ್ಲ.
ಗೈಸ್, ಯಾವುದೋ ಒಂದು ದೊಡ್ಡ ಫಿಶ್ ಕ್ಯಾಚ್ ಆಗಿದೆ, ಆದರೆ ಅದು ಫೀಡರಿಗೆ ಕ್ಯಾಚ್ ಆಗಿಲ್ಲ.
ಹ್ಞೂ
ಮತ್ತೊಂದು ಸೆವೆನ್ ನಂಬರ್ ಹುಕ್ ಹಾಕಿ ಒಂದು ಫುಡ್ ಹಾಕಿ ಹಾಕಿದ್ದೆ, ಅದೇ ಫುಡ್ಡಿಗೆ ಫಿಶ್ ಕ್ಯಾಚ್ ಆಗಿದೆ.
ಮತ್ತೆ ಫೇಸ್ ಮಾಡಬೇಡ.
ಯಾವುದೋ ಒಂದು ದೊಡ್ಡ ಮೀನು ಅನಿಸುತ್ತೆ, ಯಾವ ಮೀನು ಅಂತ ಹೇಳಿ ನೋಡೋಣ.
ಫೇಸ್ ಮಾತ್ರ,
ವಿಡಿಯೋ ಮಾಡಿ ವೇಸ್ಟ್ ಆಗುತ್ತೆ ಹೇಳಿ ಮಾಡ್ತಾರೆ.
ಓಕೆ
ಕೈ ಮಾತ್ರ ವಿಡಿಯೋ ಆತೈತೆ.
ಕರೆಕ್ಟ್ ಕರೆಕ್ಟ್ ತಗೊಂಡಿರ್ಲಿಲ್ಲ.
ಆಡಿಸ್ಬೇಕು ಹೇಳಿ,
ಹ್ಞೂ ಓಕೆ,
ಒಂದೇ ಸರಿ ಮ್ಯಾಲೆ ಮಾಡಕ್ಕೆ ಬರಲ್ಲ ಹೇಳಿ.
ಹಾಂ, ಹಂಗೆ ಮಾಡೋದು ಇದು ಮಾಡಲ್ಲ, ಹೋಗುತ್ತೆ ಮಾಡು.
ಹ್ಞೂ.
ಹ್ಞೂ.
ಯಾವುದೋ ಒಂದು ದೊಡ್ಡ ಮೀನು ಬಿದ್ದಿದೆ, ಮೋಸ್ಟ್ಲಿ ಗೌರಿ ಮೀನು ಅನಿಸುತ್ತೆ. ವಾವ್, ಗೋಲ್ಡನ್ ಕಲರ್ ಗೌರಿ ಮೀನು, ದೊಡ್ಡದಾಗಿದೆ ಮೀನು ನೋಡಿ ಗಾಯ್ಸ್, ಕಾಣ್ತಾ ಇದೆಯಲ್ಲ, ಇದು ಗೌರಿ ಮೀನು ಅಂತಾರೆ. ಇದು
ಇದಾ?
ಗೋಲ್ಡನ್ ಕಲರ್ ಗೋಲ್ಡನ್ ಕಲರಲ್ಲಿ ಇದೆ ಈ ಫಿಶ್. ಒಂದು ನನ್ನ ಪ್ರಕಾರ ಒಂದು ಏಳರಿಂದ ಎಂಟು ಕೆ ಜಿ ಇರ್ಬಹುದೇನೋ, ನೋಡೋಣ. ಓಕೆ,
ಹ್ಞೂ ಎತ್ ಎತ್ ಹ್ಞೂ ಹೌದು. ಹ್ಞೂ
ವಾವ್, ಬಂತು ನೋಡಿ, ಇದು ಗೋಲ್ಡನ್ ಕಲರ್ ಗೌರಿ ಫಿಶ್. ಇದು ಸೆವೆನ್ ನಂಬರ್ ಚೈನಾ ಹುಕ್ಕಿಗೆ ಮತ್ತು ಚೈನಾ ಹುಕ್ಕಿಗೆ ಫುಡ್ ಹಾಕಿದ್ದೆ, ಅದಕ್ಕೆ ಕ್ಯಾಚ್ ಆಗಿದೆ.
ಹ್ಞೂ.
ನೀವು ಬೇಕಾದರೆ ಮೀನಿರುವ ಜಾಗ ಆದರೆ ಟ್ರೈ ಮಾಡಿ ನೋಡಿ, ಪಕ್ಕ ರಿಸಲ್ಟ್ ಬರ್ಬೋದು.
ಇದ್ರ ತೆಗಿಯ, ಬರ ತೆಗಿಯ, ಇದ್ರ ತೆಗಿಯ.
ನಾವು ಬಳಸಿರೋದು ಸೆವೆನ್ ನಂಬರ್ ಚೈನಾ ಹುಕ್ಕನ್ನು ಬಳಸಿದ್ದೀವಿ. ನೋಡಿ, ಗೌರಿ ಮೀನು ಅಂತಾರಲ್ಲ, ಆ ಮೀನು ಇದು.
ಅದ್ರಾಗೀತ.
ಇದು ಏಳರಿಂದ ಒಂದು ಎಂಟು ಕೆ ಜಿ ಇರಬಹುದೇನೋ, ಒಳ್ಳೆಯ ಜಾತಿಯ ಮೀನು. Thanks for video. Video.